ನನ್ನ ಒಳಗೆ ಚಳುಕು ಚಳುಕು.
ನೀನ್ ಹೇಳ್ದಂತೆ ಎಲ್ಲಾ ಕಾಗದ ಪತ್ರಗಳನ್ನು ರೆಡಿ ಮಾಡ್ಕೊಂಡು ಬಂದಿದ್ದೀನಿ.
ರಾಜ, ಯಾವ ಕಾಗ್ದ ಯಾವ ಪತ್ರ ನಮ್ ಮುಂದೆ ಅರ್ಥ ಆಗ್ತಾ ಇಲ್ಲ.
ಆಸ್ತಿಯನ್ನು ಬಿಟ್ಟುಕೊಡುವ ಕಾಗದ ಪತ್ರ.
ಹೌದು ಸೂರ್ಯ, ನೀನು ಸಹಿ ಮಾಡೋದು ಒಂದೇ ಬಾಕಿ.
ನಾನ್ ಸಹಿ ಮಾಡ್ಬೇಕಾ? ಏನಕ್ಕೆ ಮಾಡ್ಬೇಕು?
ನಿನ್ನ ಆಸ್ತಿನ ನಮ್ಗ್ ಬಿಟ್ಕೊಡು.
ಏನ ಸಾಧ್ಯನೇ ಇಲ್ಲ. ನಾನು ಯಾವ ಕಾರಣಕ್ಕೂ ಸಹಿ ಮಾಡೋದಿಲ್ಲ.
ಮಾಡೋದಿಲ್ಲ ಅಂತ ಹೇಳಿದ್ರೆ ಮಾಡ್ಲೇಬೇಕು. ಯಾಕೆ ಅಂದ್ರೆ ನಾವೆಲ್ಲ ಶ್ರೀಮಂತರಾಗಲು.
ಕಾಂಚನ, ಇವರು ಏನೇನೋ ಮಾತಾಡ್ತಿದ್ದಾರೆ, ನೀನೇ ಸ್ವಲ್ಪ ಹೇಳು ಕಾಂಚನ.
ಕುರಿ ಹಳ್ಳಕ್ ಬೀಳ್ತಾ ಇದೆ ಅಂತ ನಗು. ನಿನಗ್ ಗೊತ್ತಾಗ್ತಾ ಇಲ್ವೇ? ನಾನೇನ್ ತಾನೇ ಹೇಳಿ? ಊರೆಲ್ಲ ನೀನ್ ಆಸ್ತಿನ ಹೊಡಿಬೇಕಂತ ಹೊಂಚಾಕಿದ್ದಾರೆ. ಅದಕ್ಕೆ ನಾನ್ ಸಹಾಯ ಮಾಡ್ತಿದೀನಿ ಅಷ್ಟೇ.
ಕಾಂಚನ, ನನ್ ಮದುವೆ ಆಗಿದ್ದು?
ಮದ್ವೆ? ಮದುವೆ ಅನ್ನೋ ಮೂರಕ್ಷರ ಬರೀ ನಾಟಕ. ಇನ್ನೊಂದು ಆಶ್ಚರ್ಯ ಹೇಳ್ತೀನಿ, ಬೇರೆ ಯಾರು ಅಲ್ಲ, ಅವ್ನು ನನ್ನ ಮಾವ. ನಿನ್ನ ಆಸ್ತಿ ನೋಡ್ಕೊಂಡು ನಾವಿಬ್ರು ಮದ್ವೆ ಆಗ್ಬೇಕು ಅನ್ಕೊಂಡಿದೀವಿ.
ತಾಳಿ ಕಟ್ಟಿದಂಗೆ ತಾಳಿ ಕಟ್ಟಿ ಗಂಡ ಮೋಸ ಮಾಡ್ತಿದಿಲ್ಲ, ಇದು ತಪ್ಪು ಅಂತ ಅನ್ಸಿಲ್ವೇ?
ತಪ್ಪು? ಯಾವುದು ತಪ್ಪು? ನನ್ನ ತಂದೆ ತಾಯಿಯನ್ನು ಊರಿಂದ ಹೊರಹಾಕಿದನಲ್ಲ ನಿನ್ನ ತಂದೆ, ಅದು ತಪ್ಪು. ನನ್ನ ಮುಖದ ಮೇಲೆ ನಾಣ್ಯ ಎಸೆದು ಅವಮಾನ ಮಾಡಿದನಲ್ಲ ನಿನ್ನ ಶಿವಣ್ಣ, ಅದು ತಪ್ಪು. ಸೂರ್ಯ, ಈ ಎಲ್ಲಾ ಸೇಡುಗಳನ್ನು ತೀರಿಸಿಕೊಳ್ಳಲು ನಾವೆಲ್ಲ ಒಟ್ಟಾಗಿ ಸೇರಿದ್ದೀವಿ. ಸೋಮನ ಮುಚ್ಕೊಂಡು ಸೈನ್ ಮಾಡಲೇ.
ಇಲ್ಲ, ನಾನು ಸಹಿ ಮಾಡೋದಿಲ್ಲ. ನೀವೆಷ್ಟೇ ಎದುರಿಸಿದ್ರು ಸುಧಾ ನಾನು ಯಾವುದೇ ಕಾರಣಕ್ಕೂ ಸಹಿ ಮಾಡೋದಿಲ್ಲ.
ಸೂರ್ಯ, ನಿನ್ನ ತಾಯಿಗೆ ವಿಸಾಕಿ ಕೊಂದವರು ಆ ನಿನ್ನ ಶಿವಣ್ಣ. ನಿನಗೆ ಸಮಯದಲ್ಲಿ ಅವನಾಗಿ ಸತ್ತರು. ಇನ್ನು ನಿಮ್ಮಣ್ಣ ಶಿವಣ್ಣ ಕಾಮುಕರಲ್ಲ, ಅದು ಕಾಂಚನ ಕೆಟ್ಟಿದ ಕೆಟ್ಟು ಕತೆ. ಈ ಕಟ್ಟು ಕಥೆಯನ್ನು ನಂಬಿ ಮುಟ್ಟಾಳನಾದ ನಿನ್ನಿಂದ ಹೇಗೆ ಸಹಿ ಮಾಡ್ಕೋಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತು.
ಇಲ್ಲಿವರೆಗೂ ನಿಮ್ ವಿಷಯನ ನಂಬಿರ್ಬೋದು, ಇನ್ ಮುಂದೆ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ನೀವೆಲ್ಲಾರು ಸೇರಿ ನನ್ನ ಆಸ್ತಿ ನೋಡಿಬೇಕು ಅಂತ ಹೊಂಚಾಗ್ತಿದ್ದೀರಲ್ವಾ? ಯಾವುದೇ ಕಾರಣಕ್ಕೂ ಆಸ್ತಿ ಬಿಟ್ಕೊಡಲ್ಲ. ನಿಮ್ಮೆಲ್ಲರ ಸಮಾಧಿನ, ಕಟ್ಟೆ ಕಟ್ಟೆ ಕಟ್ತೀನಿ.
ಏನ್ ಸಮಾಧಿ ಕಟ್ಟೆ ಕಟ್ಟೋರು ನೀನು? ನಿನ್ ಸಮಾಧಿ ಕಟ್ಟೆನ ನಾವು ಕಟ್ತೀವಿ. ಅಡ್ಡ ಮಾಡಿ ಸಾಯ್ಬೇಡ, ಮರ್ಯಾದೆಯಿಂದ ಸಹಿ ಮಾಡು. ಇಲ್ಲ ಅಂತಂದ್ರೆ ಈ ಕಾಕಿ ಕೈ ರುಚಿನ ತೋರ್ಸ್ಬೇಕಾಗುತ್ತೆ. ಎಚ್ಚರ.
ಈ ವಿಷಯ ಶಿವಣ್ಣ ಗೊತ್ತಾದ್ರೆ ನಿಮ್ಮ ಸುಮ್ಮನೆ ಬಿಡೋದಿಲ್ಲ,
ಸುಮ್ಮನೆ ಬಿಡುವುದಿಲ್ಲ. ಯಾರು ಆ ನಿನ್ನ ಶಿವಣ್ಣ? ಏಯ್, ಅವನೀಗ ಹುಚ್ಚಿನಾಗಿ ಬೀದಿ ಬೀದಿಲಿ ಅಲಿತಾ ಇದ್ದಾನೆ. ಯಾವ ಗಾಡಿಯ ಚಕ್ರ ಸಿಕ್ಕಿ ಸಾಯ್ತಾನೋ ದೇವರೇ ಬಲ್ಲ.
ನನ್ನ ಶಿವಣ್ಣ ಸಾಯೋದಿಲ್ಲ. ಅವನ್ ಕಾಪಾಡೋದಿಕ್ಕೆ ಅರ್ಜುನ್ ಇದ್ದಾನೆ.
ಕಲಿಯುಗದ ಅರ್ಜುನ, ಆ ನಿನ್ನ ಅರ್ಜುನನನ್ನ ನರಕಕ್ಕೆ ಕಳಿಸ್ಬೇಕು ಅಂತಾನೆ ಈ ಗಜೇಂದ್ರ ಬಂದಿರೋದು ಕಣ.
ಟೈಮ್ ವೇಸ್ಟ್ ಮಾಡಬೇಡ. ಕಾಂಚನ ನಾನು ಸೇರಿ ಈ ಸೂರ್ಯನ ಕಥೆನ ನಾವು ಮುಗಿಸ್ತೀವಿ. ಸೂರ್ಯನ ಕಥೆನ ನೀನ್ ಮುಗಿಸು.
ರಘು, ಮೊದಲು ಆ ಕೆಲಸ ಮಾಡು. ಯಾಕೆ ನಡಿ ಇವನನ್ನ?
ಬಾರೋ ಬಾರೋ.
ನೀ ಅರ್ಜುನ್ ಮತ್ತೆ ಶ್ರುತಿಯನ್ನ ಮುಗಿಸ್ಬಿಡು. ರಸ್ತೆಯಲ್ಲಿ ಸಿಗುವ ಆ ಶಿವಣ್ಣನ ಮೇಲೆ ಯಾವಾದ್ರೂ ಗಾಡಿ ಹಚ್ಚಿ ಸಾಯಿಸ್ಬಿಡು. ನಾನು ಇಲ್ಲಿ ರಘು, ಕಾಂಚನ, ಸೂರ್ಯನನ್ನ ನಾನ್ ಮುಗಿಸ್ಬಿಡ್ತೇನೆ. ಆಮೇಲೆ ಈ ಅಣ್ಣನ ಅರಮನೆಗೆ ನಾವೇ ಒಡೆಯರು. ಗಜೇಂದ್ರ, ನಾಳೆ ಪಾರ್ಟಿ ಇಟ್ಕೊಂಡಿದೀವಲ್ಲ, ಅಲ್ಲಿಗೆ ಡ್ಯಾನ್ಸರ್ನ ಕರೆಸು ಅಂತ ಆ ಛತ್ರಿನ ಭೇಟಿ ಮಾಡಿ ಬರ್ತೀನಿ. Okay bye
okay, bye. ರಾಜ, ಆಸ್ತಿಯನ್ನು ಹಂಚಿಕೊಳ್ಳಬೇಕೆನ್ನುವುದು ನಿನ್ನ ಆಸೆ. ಆದ್ರೆ ಸಂಪೂರ್ಣ ಆಸ್ತಿಯನ್ನು ನನ್ನ ಕೈವಶ ಮಾಡಿಕೊಳ್ಳಬೇಕೆನ್ನುವುದು ನನ್ನ ಆಸೆ. ರಾಜ, ನಿನ್ನ ಸಮಾಧಿ ಕಟ್ಟೆಯನ್ನೇ ನನ್ನ ಸಿಂಹಾಸನವಾಗಿ ಮಾಡಿಕೊಂಡು ನಾನು ಈ ಊರಿನಲ್ಲಿ ದರ್ಪದಿಂದ ಮೆರೆಯದಿದ್ರೆ ನನ್ನ ಹೆಸರು ಗಜೇಂದ್ರನೇ.